ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ. ಸೊ ಆರ್ಟಿಇಗೆ ಅರ್ಜಿನ ಸಲ್ಲಿಸೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಸೊ ಆದಷ್ಟು ಬೇಗ ಅರ್ಜಿನ ಸಲ್ಲಿಸಬೇಕು, ಇಲ್ಲಾಂದರೆ ನೀವು ಅದು ಸೆಕೆಂಡ್ ರೌಂಡ್ಗೆ ಕನ್ಸಿಡರ್ ಆಗುತ್ತೆ. ಯಾಕಪ್ಪ ಅಂದರೆ ಮಿನಿಮಮ್ಮು, ಓಕೆ, ಇಷ್ಟು ಆರ್ಟಿಇ ಅರ್ಜಿನ ಫಸ್ಟ್ ರೌಂಡಲ್ಲಿ ತೊಗೋಬೇಕು ಅಂತ ಇರುತ್ತೆ. ಸೊ ಅದನ್ನು ಮೀರಿ ತೊಗೊಳಂಗಿಲ್ಲ ಅವರು. ಹಾಗಾಗಿ ಇಷ್ಟು ಅಪ್ಲಿಕೇಶನ್ ಫಸ್ಟ್ ಯಾರು ಹಾಕಿರ್ತೀರೋ ಅಷ್ಟು ಅಪ್ಲಿಕೇಶನ್ನ ಕನ್ಸಿಡರ್ ಮಾಡ್ತಾರೆ. ಸೊ ಹಾಗಾಗಿ ಫಸ್ಟ್ ರೌಂಡಲ್ಲಿ ನಿಮ್ಮದು ಸೆಲೆಕ್ಷನ್ ಆಗಬೇಕು ಅಂತ ಹೇಳಿದರೆ ಆದಷ್ಟು ಬೇಗ ನೀವು ಅಪ್ಲಿಕೇಶನ್ನ ಮೂವ್ ಮಾಡಬೇಕು. ಓಕೆ, ಸೊ ಅದಕ್ಕೆ ಬೇಕಾಗಿರ್ತಕ್ಕಂಥ ಅದು ಜನ್ಮ ದಿನಾಂಕವನ್ನು ಕೊಟ್ಟಿದ್ರೆ ಎಷ್ಟರಿಂದ ಯಾವ ಅವಧಿಯಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳು ಅರ್ಜಿನ ಎಲ್ಕೆಜಿಗೆ ಸಲ್ಲಿಸ್ಬೋದು ಮತ್ತು ಫಸ್ಟ್ ಸ್ಟ್ಯಾಂಡರ್ಡ್ಗೂ ಕೂಡ ಸಲ್ಲಿಸ್ಬೋದು ಅಂತ ಇಲ್ಲಿ ಜನ್ಮ ದಿನಾಂಕವನ್ನು ಕೂಡ ಕೊಟ್ಟಿದ್ದಾರೆ. ಸೊ ಬೇಕಾಗುವ ದಾಖಲೆಗಳು ಏನು ಅಂದರೆ ಮಗುವಿನ ಆಧಾರ್ ಕಾರ್ಡು. ಓಕೆ, ಕೆಲವೊಬ್ರು ಹೇಳ್ತೀರಾ ನಮ್ಮದು ಆಧಾರ್ ಕಾರ್ಡ್ ಇಲ್ಲ ಅಂತ ಹೇಳಿ. ಸೊ ಆಧಾರ್ ಕಾರ್ಡ್ ಏನಾದರೂ ನಿಮ್ಮದು ಅಡ್ರೆಸ್ ಚೇಂಜು ಅದಕ್ಕೆ ಏನಾದರೂ ನೀವು ಕೊಟ್ಟಿದ್ದರೆ, ಸೊ ನಮಗೆ ಬೇರೆ ನಂಬರ್ ಕೊಟ್ಟಿರ್ತಾರೆ. ಆಧಾರ್ ಕಾರ್ಡ್ ಚೇಂಜ್ ಮಾಡೋಕ್ಕೆ ಹೋದಾಗ ನಮಗೊಂದು ರೆಸಿಪ್ಟ್ ಕೊಡ್ತಾರೆ. ಆ ರೆಸಿಪ್ಟಿಂದನೂ ಕೂಡ ನೀವು ಅರ್ಜಿನ ಸಲ್ಲಿಸ್ಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಓಕೆನಾ? ಮಗುವಿಂದು ಕೂಡ ನೀವು ಆಧಾರ್ ಕಾರ್ಡ್ ಇಲ್ಲ, ಅವ್ರದ್ದು ಕೂಡ ಅಡ್ರೆಸ್ ಚೇಂಜ್ ಮಾಡೋಕ್ಕೆ ಕೊಟ್ಟಿದ್ದೀರಾ, ನಿಮಗೊಂದು ನಂಬರ್ ಕೊಟ್ಟಿರ್ತಾರಲ್ಲ, ಆ ನಂಬರಿಂದ ಕೂಡ ನೀವು ನಿಮ್ಮಿಬ್ರಿಗೂ ಅದೇ ನಂಬರ್ ಕೊಟ್ಟಿದ್ದರೆ, ಸೊ ಆ ನಂಬರಿಂದ ಕೂಡ ನೀವು ಅರ್ಜಿನ ಸಲ್ಲಿಸ್ಬೋದು. ಆಧಾರ್ ಕಾರ್ಡ್ ಇಲ್ಲದೇ ಇದ್ದರೂ ಕೂಡ ಅರ್ಜಿನ ಸಲ್ಲಿಸ್ಬೋದು. ಇದನ್ನು ಫಸ್ಟ್ ನೆನಪಲ್ಲಿ ಇಟ್ಕೊಳ್ಳಿ. ಆಧಾರ್ ಕಾರ್ಡೇ ಬೇಕು ಅಂತ ಏನಿಲ್ಲ, ಆಧಾರ್ ಕಾರ್ಡ್ ಇಲ್ಲದೇ ಇದ್ದರೂ ಕೂಡ ಅರ್ಜಿನ ಸಲ್ಲಿಸ್ಬೋದು. ಕೆಲವೊಬ್ಬರು ಆಧಾರ್ ಕಾರ್ಡ್ ಇಲ್ಲ, ನಾನು ಕೊಟ್ಟಿದ್ದೀನಿ, ಇನ್ನೂ ಆಧಾರ್ ಕಾರ್ಡ್ ಬಂದಿಲ್ಲ ಅನ್ನೋರು ಇರ್ತೀರ. ಸೊ ಅದನ್ನು ನೀವು ತೊಗೊಂಡೋಗಿ ಆ ನಂಬರ್ನ ನೀವು ಇದು ಮಾಡೋದ್ರಿಂದ ಸಲ್ಲಿಸ್ಬೋದು. ಓಕೆನಾ? ಆಧಾರ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಲಿಂಕ್ ಮೊಬೈಲ್ ತರಬೇಕು. ಮಗುವಿನ ತಂದೆ ತಾಯಿಯ ಆಧಾರ್ ಕಾರ್ಡ್, ಮಗುವಿನ ತಂದೆ ತಾಯಿಯ ಜಾತಿ ಆದಾಯ ಪ್ರಮಾಣ ಪತ್ರ. ಜಾತಿ ಆದಾಯ ಪ್ರಮಾಣ ಪತ್ರದಲ್ಲಿ ನಿಮ್ಮದು ಎಷ್ಟು ಇನ್ಕಮ್ ಕಮ್ಮಿ ಇರುತ್ತೋ ಸೊ ಅಷ್ಟು ಚೆನ್ನಾಗಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಇನ್ಕಮ್ ಜಾಸ್ತಿ ಇದ್ದರೆ ಆರ್ಟಿಇ ಸೀಟ್ ಸಿಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಇನ್ಕಮ್ ಏನಿರುತ್ತೋ ಸ್ವಲ್ಪ ಕಡಿಮೆನೇ ಇರಬೇಕು. ಓಕೆನಾ? ಅರ್ಜಿ ಸಲ್ಲಿಸೋಕ್ಕೆ ಕೊನೆಯ ದಿನಾಂಕ ಬಂದುಬಿಟ್ಟು 22-4-2024 ಕೊನೆಯ ದಿನಾಂಕ ಆಗಿರುತ್ತೆ. ಸೊ ಈ ಅವಧಿಯೊಳಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಓಕೆ, ಜನ್ಮ ಏನು ಮಗುವಿನ ಮತ್ತು ತಂದೆ ತಾಯಿಯ ಜಾತಿ ಆದಾಯ ಪ್ರಮಾಣ ಪತ್ರ ಏನಿರುತ್ತೋ ಅದು ತುಂಬ ಕಡಿಮೆನೇ ಇರಬೇಕು. ನೋಡಿ, ಫೋಟೋ ಓಕೆ, ನೀವು ಅರ್ಜಿ ಸಲ್ಲಿಸಬೇಕಾದ್ರೆ ನಿಮಗೆ ಎಲ್ಲದನ್ನು ಕೂಡ ಕ್ಲಾರಿಫೈ ಮಾಡ್ಕೊಳ್ಳಿ ಒಂದು ಸತಿ, ಎಲ್ಲ ಕರೆಕ್ಟ್ ಇದೆಯಾ ಅಂತ. ಅಂದರೆ ತಂದೆ ತಾಯಿ ಆಧಾರ್ ಕಾರ್ಡು, ಮಗುವಿನ ಆಧಾರ್ ಕಾರ್ಡ ವೆರಿಫೈ ಮಾಡಬೇಕು. ಮೂರೂ ಕೂಡ ವೆರಿಫೈ ಮಾಡಿ ಒಂದೇ ರೀತಿ ಇರಬೇಕು. ಒಂದು ಸ್ವಲ್ಪ ಪಿನ್ ಕೋಡ್ ಆಗಿರ್ಬೋದು, ಓಕೆ, ಇನ್ಶಿಯಲ್ ಆಗಿರ್ಬೋದು, ಏನೇ ಮಿಸ್ ಆದರೂ ಕೂಡ ಆರ್ಟಿಇ ಸೀಟ್ ಸಿಗೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಅಡ್ರೆಸ್ ಇರ್ಬೋದು, ಪಿನ್ ಕೋಡ್ ಇರ್ಬೋದು, ಕ್ರಾಸ್ ಇರ್ಬೋದು, ಮೇನ್ ಇರ್ಬೋದು, ಪ್ರತಿಯೊಂದು ಕೂಡ ಮಗುವಿನ ಆಧಾರ್ ಕಾರ್ಡು, ತಂದೆ ಅಥವಾ ತಾಯಿಯ ಆಧಾರ್ ಕಾರ್ಡಲ್ಲಿ, ಓಕೆ, ಯಾರು ಅಪ್ಲಿಕೇಶನ್ ಹಾಕ್ತೀರಾ, ಆಲ್ಮೋಸ್ಟ್ ನನಗೆ ತಾಯಿಯಿಂದ ಹಾಕಿದರೆ, ತಾಯಿ ಆಧಾರ್ ಕಾರ್ಡ್ ಮುಖಾಂತರ ಹಾಕಿದರೆ ಆರ್ಟಿಇ ಸೀಟ್ ಸಿಗೋದು ತುಂಬ ಸುಲಭ ಆಗುತ್ತೆ ಅಂತಲೇ ನನ್ನ ಅನಿಸಿಕೆ. ಸೊ ನೀವು ಕೂಡ ಆರ್ಟಿಇ ಅಪ್ಲಿಕೇಶನ್ ಹಾಕಿ. ಓಕೆ, ನಿಮ್ಮ ಮಗುಗೆ ಇವತ್ತು 22-4-2024ಕ್ಕೆ ಕೊನೆಯ ದಿನಾಂಕ ಆಗಿದೆ. ಅಷ್ಟರೊಳಗೆ ನೀವು ಹಾಕಿ. ಅದೇ ರೀತಿ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೆ ಅವೈಲೇಬಲ್ ಇದೆ. ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಕಾಲ್ ಮಾಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರೋದಿಲ್ಲ.